ಈ ಡಾಗ್ರೇಜ್ ಅಂತೇಳಿ ಫಸ್ಟ್ ಜಂಗ್ಲಿ ಬಳ್ಳಿಗೆ ನಾವು ದ್ರಾಕ್ಷಿ ಕಡ್ಡಿನ ಕಸಿ ಮಾಡಿಬಿಟ್ಟು ಹಚ್ಕೊತೀವಿ.
ಹ್ಮ್ ಹ್ಮ್
ಅದರ ನಂತರ ನಾವು ಈ ಕಡ್ಡಿಗಳನ್ನು ಬೆಳೆಸ್ಕೊತೀವಿ. ಇದು ಫಸ್ಟ್ ಏಳು ಕಣ್ಣು, ಅದರ ನಂತರ ಸಬ್ಕಿನ ಅಂತೇಳಿ ಕಟ್ ಮಾಡ್ತೀವಿ, ತುದಿಗೆ ಚೂಡ್ತೀವಿ, ಮತ್ತು ಐದು ಕಣ್ಣನ್ನು ಬೆಳೆಸ್ತೀವಿ. ಟೋಟಲ್ ಹನ್ನೆರಡು ಎಲೆಗಳು ಇರ್ತಾವೆ ಒಂದು ಕಡ್ಡಿಯಲ್ಲಿ.
ಹ್ಮ್ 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 ಹ್ಮ್
ಸೊ ಅದನ್ನು
ಹದಿನಾರು ಎಕರೆಗೆ ರೀ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಆದಾಯ ಬಂದದ ಸರ್.
ಹ್ಮ್ ಒಂದು ಕೋಟಿ ಹ್ಮ್.
ಹತ್ತು ಲಕ್ಷ ರೂಪಾಯಿ ಆಗೈತೆ ಸರ್.
ಆತ್ಮೀಯ raitavani ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಸ್ನೇಹಿತರೆ, ಇಂದು ನಾವು ಅಲಿಯಾಬಾದ್ನ ಒಬ್ಬ ವಿಶೇಷ ಪ್ರಗತಿಪರ ರೈತರ ಹೊಲದಾಗದೀವಿ. ರಮೇಶ್ ಖಾಡೆ ಅಂತೇಳಿ ಅವರು ನಮ್ಮೊಂದಿಗೆ ಅದಾರ. ದ್ರಾಕ್ಷಿ ಬೆಳೆಗಾರರು ಜೊತೆಗೆ ಪ್ರಗತಿಪರ ರೈತರು. ಸಾಕಷ್ಟು ಕೃಷಿಯಲ್ಲಿ ತಮ್ಮ ಏನು ಸ್ವಂತ ಅನುಭವದಿಂದ ಸಾಕಷ್ಟು ಅಭಿವೃದ್ಧಿಯನ್ನ ಹೊಂದ್ಯಾರ. ಇವತ್ತು ಅವರಿಂದ ಒಂದಿಷ್ಟು ದ್ರಾಕ್ಷಿ ಕುರಿತು, ಅವರ ಏನು ಕೃಷಿ ಅನುಭವದ ಕುರಿತು ಮಾತಾಡ್ಸ್ತಾ ಹೋಗೋಣ. ಬನ್ನಿ, ಅವರು ನಮ್ಮೊಂದಿಗೆ ಅದಾರ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ರಮೇಶ್ ಖಾಡೆ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ಮೊದಲು ಹೇಳಿದೆ, ಈಗ ಅಲಿಯಾಬಾದ್ದಾಗ ದ್ರಾಕ್ಷಿ ಬೆಳೆಗಾರರು, ಪ್ರಗತಿಪರ ರೈತರು ಅಂತ ಹೇಳಿದೆ.
ಹೌದು ಸರ್.
ಈ ನಿಮ್ಮ ಒಟ್ಟಾರೆ ಕೃಷಿ ಅನುಭವದ ಕುರಿತು ಏನು ಹೇಳಕ್ ಬಯಸ್ತೀರಿ ನೀವು?
ಹಾಂ ಸರ್. ನಾವು ನೋಡಿರಿ ಒಂದು ಹದಿನೈದು ವರ್ಷ ಆಯ್ತು ರೀ ದ್ರಾಕ್ಷಿ ಬೆಳ್ಯಾಕತ್ತಿ ಸರ.
ಹ್ಮ್
ಮೊದಲ ಉಳ್ಳಾಗಡ್ಡಿ ಮಾಡ್ತಿದ್ದೆ ರೀ, ಬ್ಯಾಸ್ಗೆ ಶೇಂಗಾ ಮಾಡ್ತಿದ್ದೆವು.
ಹ್ಮ್ ಹ್ಮ್
ಒಂದು ಎಕರೆ ಮಾಡ್ಕೋತ ಇವತ್ತಿಗೆ ಹದಿನೆಂಟು ಎಕರೆ ಮಾಡೇವಿ ಸರ್.
ಹ್ಮ್ ಹ್ಮ್ ಒಟ್ಟಾರೆ ಈಗ ನಿಮ್ಮ ಕುಟುಂಬದ ಪರಿಚಯ ಮಾಡೋದಾದ್ರೆ ಯಾರ್ಯಾರು ಇದ್ದೀರಿ ಕುಟುಂಬದಾಗ, ಎಲ್ಲಿ ಇರ್ತೀರಿ?
ಹಾಂ ಸರ್. ನಾವು ತೋಟದಾಗ ಇರ್ತೀವಿ ಸರ್. ಎರಡು ತೋಟ ಅದಾವ್ರಿ ಸರ್.
ಹ್ಮ್
ಡ್ಯಾಬೆ ರೋಡಿಗೆ ಒಂದು ಐತ್ರಿ, ನಮ್ಮ ಅಣ್ಣವ್ರು ಇರ್ತಾರೆ ರೀ, ಅವ್ರ ಫ್ಯಾಮ್ಲಿ ಅಲ್ಲಿ ಇರ್ತಾರೆ ರೀ.
ಹ್ಮ್ ಹ್ಮ್
ನಾನು ನಮ್ಮ ತಮ್ಮ ಉಳ್ದ ಜನ ನಾವು ಇಲ್ಲಿ ಇರ್ತೀವಿ ರೀ.
ಒಟ್ಟು ನಿಮ್ಮ ಒಟ್ಟು ಕುಟುಂಬ ಹೊಲದಾಗೆ ಇರ್ತೀರಿ?
ಹಾಂ ರೀ ಸರ್, ಮೂರು ಜನ ರೀ ನಾವು.
ಮೂರು ಜನ.
ಹಾಂ ರೀ ಸರ್.
ಈಗ ಈ ದ್ರಾಕ್ಷಿ ಸರ್, ಈ ದ್ರಾಕ್ಷಿ ಈ ನಮ್ಮ ಬಿಜಾಪುರ ಭಾಗದಾಗ ಸಾಕಷ್ಟು ಇವತ್ತಿನ ರೈತರು ಸಾಕಷ್ಟು ದ್ರಾಕ್ಷಿನೇ ಬೆಳಿಲಾಕತ್ತಾರ.
ಹಾಂ ಸರ್. ಹೌದು ಸರ್.
ಯಾಕಿರ್ಬೋದು ಅಂತಿದು?
ಹಾಂ, ಆದಾಯ ಚಲೋ ಅದಲ್ಲ ಸರ್, ಅದಕ್ಕೆ ಆದಾಯ ಚಲೋ ಬರ್ತದೆ ಅಂತೇಳಿ ಬೆಳೆಸ್ಲಾಕತ್ತೀವಿ ಸರ್.
ಹ್ಮ್ ನೀವೆಷ್ಟು ವರ್ಷದಿಂದ ಬೆಳೆಯತ್ತೀನಂದ್ರಿ?
ಹದಿನೈದು ವರ್ಷ ಆತು ಸರ್, ಹದಿನೈದು ಹದಿನಾರು ವರ್ಷ ಆತು ರೀ.
ಹಾಂ ಹಾಂ. ಈಗ ಒಟ್ಟಾರೆ ನಿಮ್ಮ ಹದಿನೈದು ವರ್ಷದ ದ್ರಾಕ್ಷಿ ಅನುಭವ ಹೆಂಗಿತ್ತು?
ಚಲೋ ಐತ್ರಿ. ಇನ್ನೇನದ ಸ್ವಲ್ಪ ಲಾಗೋಡಿ ಹೆಚ್ಚು ಬರ್ಲಾಕತ್ತದ ರೀ. ಈಗ ಸ್ವಲ್ಪ ಕೀಟನಾಶಕ ಹೆಚ್ಚು ಬಳಸ್ಬೇಕಾಗೈತೆ ರೀ.
ಹಾಂ ಹ್ಮ್
ಡೌನಿ ಮಿಲ್ಡು ಹೆಚ್ಚು ಕಾಡಾಕತ್ತದ ರೀ.
ಹ್ಮ್
ಈಗ ಸ್ವಲ್ಪ ಅದಕ್ಕೆ ಅದಕ್ಕೆ ಟ್ಯಾಲಿ ಆಗೋಲ್ದಾಗೈತೆ ರೀ.
ಹ್ಮ್ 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 ಹ್ಮ್
ಮೊದಲು ಸ್ವಲ್ಪ ಇದು ಕಡಿಮೆ ಇತ್ತು ರೀ ಲೇಬರ್ ಚಾರ್ಜ್.
ಹ್ಮ್
ಈಗ ಲೇಬರ್ದು ಹೆಚ್ಚಿಗೆ ಆಗಿಬಿಟ್ಟದ ರೀ.
ಹ್ಮ್ ಹ್ಮ್ ಹ್ಮ್
ನಾವು ಸ್ಟಾರ್ಟಿಂಗ್ ಐವತ್ತು ರೂಪಾಯಿ ಮ್ಯಾಗೂ ದ್ರಾಕ್ಷಿ ಮಾಡೇವ್ರಿ ಲೇಬರ್ ಚಾರ್ಜ್ ರೀ.
ಹ್ಮ್ ಹ್ಮ್ ಈಗ ಒಂದು ಸಾಮಾನ್ಯವಾಗಿ
ಈಗ ಮುನ್ನೂರು ರೂಪಾಯಿ ಆಗೈತೆ ರೀ ಹನ್ನಾಳು ಕೂಲಿ ರೀ.
ಹಾಂ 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 ಅದು ನಿಮಗೆ ಜಾಸ್ತಿ ಆಗ್ತದೆ.
ಹಾಂ ಸರ್. ಹಾಂ ಸರ್.
ಈಗ ಒಂದು ಸಾಮಾನ್ಯವಾಗಿ ಒಂದು ಮಾತೈತ್ರಿ, ಈ ದ್ರಾಕ್ಷಿ ಬೆಳೆ ಹೆಂಗದಂದ್ರೆ ಭಾಳ ಸೆನ್ಸಿಟಿವ್ ಕ್ರಾಪ್ ಅಂತ ಅಂತಾರೆ ಇದಕ್ಕೆ.
ಹೌದು ಹೌದು ಸರ್. ಹೌದು ಸರ್.
ಯಾಕದು?
ಅದು ಒಂದು ಟಿ ಬಿ ಪೇಷಂಟ್ ಇದ್ದಂಗೆ ರೀ.
ಹಾಂ
ಯಾವತ್ತೂ ಅದಕ್ಕೆ ಇವತ್ತು ಮಾಡೋ ಕೆಲಸ ಈಗಲೇ ಮಾಡ್ಬೇಕು ರೀ.
ಹ್ಮ್
ಅಂದ್ರೆ ಸ್ವಲ್ಪ ಅದು ಇದು ಆಗ್ತದೆ ರೀ.
ಹ್ಮ್
ಮತ್ತು ನಿಸರ್ಗದ ಮ್ಯಾಗ ಅಭಾವ ಅದಲ್ಲ ರೀ.
ಹ್ಮ್
ಮಳೆ ಆಯ್ತಂದ್ರೆ ಡೌನಿ ನೋಡ್ಕೋಬೇಕು ರೀ.
ಹ್ಮ್
ಹೆಚ್ಚಿಗೆ ಮಳೆ ಆಯ್ತಂದ್ರೆ ಮತ್ತು ತ್ರಿಪ್ಸಿನ ನೋಡ್ಕೋಬೇಕು ರೀ.
ಹ್ಮ್
ಮತ್ತು ಬುರಿ ಒಂದು ಎರಡು ಮೂರು ಅದಾವೆ ರೀ.
ಹ್ಮ್
ಮೊದಲು ಡೌನಿ, ಮತ್ತು ಅಲ್ಲಿಂದ ಬುರಿ, ಇಷ್ಟೆಲ್ಲ ನೋಡ್ಕೋಬೇಕು ರೀ.
ಹ್ಮ್
ಮತ್ತು ಕೀಟನಾಶಕ.
ಎಷ್ಟು ತಿಂಗಳು ಬೆಳೆ ಸರ್ ಇದು?
ಇದು ಐದು ತಿಂಗಳು ಬರ್ತದೆ, ನಾಲ್ಕೂವರೆ ತಿಂಗಳಿಗೆ ಫಸಲು ಬರ್ತದೆ ಸರ್.
ಹ್ಮ್ ಈಗ ನಿಮ್ದು ಇಲ್ಲಿ ನಮ್ಮ ತೋಟದಾಗ ನೋಡತ್ತೀವಿ ನಾವು, ಇದು ಇದು ಎಷ್ಟು ವರ್ಷದ ಬೆಳೆ ಇರ್ಬೇಕ್ರಿ ಈಗ?
ಹಾಂ ಸರ್. ಇದು ಎಂಟನೇ ವರ್ಷ ಸರ್.
ಹಾಂ, ಅಂದ್ರೆ ಒಂದ್ ಸಾರಿ ಹಚ್ಚಿದ ಬಡ್ಡಿ ಎಂಟು ವರ್ಷ ತನಕ ಬರ್ತದ್ರಿ?
ಹಾಂ ರೀ. ಹಾಂ ರೀ, ಎಂಟು ಇಲ್ಲ ರೀ, ಹನ್ನೆರಡು ಹದಿಮೂರು ಹದಿನಾಲ್ಕು ವರ್ಷ ತನಕ ಬರ್ತದೆ ರೀ.
ಹದಿನಾಲ್ಕು ವರ್ಷ ತನಕ ಬರ್ತದೆ. ಈಗ ಇದು ಎಂಟು ವರ್ಷದ ಅದ.
ಹಾಂ ಸರ್. ಹಾಂ ಸರ್.
ಈಗ ಮತ್ತೆ ಇದ್ರ ಜೊತೆ ನೀವು ದ್ರಾಕ್ಷಿ ಬೆಳೆದಿದ್ದನ್ನ ಎಲ್ಲಿ ಮಾರಾಟ ಮಾಡ್ತೀರಿ?
ಇಲ್ಲೇ ಕೋಲ್ಡ್ ಸ್ಟೋರೇಜ್ ಇಡ್ತೇವೆ ರೀ ಬಿಜಾಪುರಕ್ಕೆ.
ಹ್ಮ್
ಇಲ್ಲೇ ಇಟ್ಟು ನಾವು ರೇಟ್ ಬಂದಾಗ ಕೊಡ್ತೇವೆ ಸರ್.
ಹ್ಮ್. ಈಗ ಇದನ್ನ ಪ್ರೊಸೆಸಿಂಗ್ ಮಾಡ್ತೀರಿ ಅಂತ ನಾವು ಕೇಳಿದಿವಿ, ಅಂದ್ರೆ ಇದನ್ನ ಮನುಕು ಮಾಡ್ತೀರಿ ಅಂತ ಕೇಳಿದಿವಿ, ಮನುಕ್ ಶೆಡ್ನು ಅದ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಿ?
ಹಾಂ ಸರ್. ಹೌದು ಸರ್. ಹೌದು ಸರ್. ಮನುಕ್ ಶೆಡ್ ಅಂದ್ರೆ ಜಾಗದ ಮ್ಯಾಗೆ ಆಗ್ತದಲ್ಲ ರೀ.
ಹ್ಮ್
ಹಿಂಗೆ ಮಾಡಿ ಒಣ ದ್ರಾಕ್ಷಿ ನಾವು ಇಡ್ಬೋದು ರೀ, ನಾವು ರೇಟ್ ಬಂದಾಗ ಕೊಡ್ಬೋದು ಅಂತೇಳಿ ಇಲ್ಲೇ ಜಾಗದ ಮ್ಯಾಗ ಮಾಡ್ತೀವಿ ರೀ.
ಹ್ಮ್ ಹ್ಮ್ ಸ್ನೇಹಿತರೆ, ಜೊತೆಗೀಗ ಆ, ರಮೇಶ್ ಖಾಡೆ ಅವರ ಸಹೋದರ ಆ, ಸಹೋದರರಾಗಿರ್ತಕ್ಕಂಥ ಕಾಶಿನಾಥ್ ಖಾಡೆ ಸರ್ ಕೂಡ ನಮ್ಮೊಂದಿಗೆ ಇದಾರ. ಇವರು ಏನು ಕೈಗಾ ಅಣು ವಿದ್ಯುತ್ ಸ್ಥಾವರದಾಗ ಸಹಾಯಕ ವಿಜ್ಞಾನಿಗಳಾಗಿ ಕೆಲಸ ಮಾಡತ್ತಾರ. ಕೃಷಿ ಬಗ್ಗೆ ಬಹಳ ಇಂಟ್ರೆಸ್ಟ್ ಐತೆ ಅವ್ರಿಗೆ. ಅವರು ಕೂಡ ಸಾಕಷ್ಟು ಅನುಭವವನ್ನ ಹೊಂದ್ಯಾರ, ಬಾಲ್ಯದಿಂದ ಕೃಷಿಯನ್ನು ನೋಡ್ತಾ ಬಂದಾರ. ಜೊತೆಗೆ ಈಗ ಅವರು ಕೂಡ ಈಗ ಕೃಷಿಯಲ್ಲಿ ಆ, ತೊಡಗಿಸಿಕೊಳ್ಳುವ ಮನಸ್ಸನ್ನ ಮಾಡ್ಯಾರ. ಬನ್ನಿ, ಅವರು ಕೂಡ ನಮ್ಮೊಂದಿಗೆ ಅದಾರ, ಈಗ ಅವರನ್ನ ಮಾತಾಡ್ಸೋಗೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೂ ಕೂಡ ಆತ್ಮೀಯ ಸ್ವಾಗತ.
ಸರ್ ನಮಸ್ಕಾರ. ಸೊ ತುಂಬ ಧನ್ಯವಾದ ನಿಮಗೆ, ನಮ್ಮನ್ನು ಭೇಟಿ ಮಾಡ್ಲಿಕ್ಕೆ ಬಂದಿದ್ದೀರಿ ನಮ್ಮ ತೋಟಕ್ಕೆ. ನಮ್ಗೆ ತುಂಬ ಖುಷಿ ಅನಿಸುತ್ತೆ.
ಹಾ, ನಿಮ್ಗೂ ಕೂಡ.
ಸೊ ನಾವು
ಈಗ ಸರ್, ದ್ರಾಕ್ಷಿ ಇವತ್ತು ನಾವು ಆ, ರಮೇಶ್ ಖಾಡೆ ಕೂಡ ದ್ರಾಕ್ಷಿ ಬೆಳೆ ಬಗ್ಗೆನೇ ಮಾತಾಡಿಸ್ತಾ ಇದ್ದೀವಿ. ಈಗ ದ್ರಾಕ್ಷಿ ಭಾಳ ಸೆನ್ಸಿಟಿವ್ ಕ್ರಾಪ್, ಜೊತೆಗೆ ಎಕ್ಸ್ಪೆನ್ಸಿವ್ ಕ್ರಾಪ್ ಅಂತ ಕರೀತಾರ. ಯಾಕೆ ಸರ್ ಅದು?
ಹೌದು ಸರ್, ಏನಾಗಿದೆ, ದ್ರಾಕ್ಷಿ ನಾವು ನಾನು ಸಾಧಾರಣ ಹೈಸ್ಕೂಲ್ ಇದ್ದಾಗ ಅಂದರೆ ಏಯ್ಟೀಸಿಂದ ಇಲ್ಲಿ ನಮ್ಮೂರಿಗೆ ಕಾಲು ಪಾದಾರ್ಪಣೆ ಮಾಡಿದ್ದಿದೆ.
ಹ್ಮ್ ಹ್ಮ್
ಸೊ ಫಸ್ಟಿಗೆ ನಾವು ಒಂದು ಎಕರೆ ಮತ್ತು ನಮ್ಮ ರಿಲೇಟಿವ್ ಒಬ್ಬರು ನಾಗರಗೋಜಿ ಅಂತಿದ್ದಾರೆ, ಒಂದೊಂದು ಹಾಂ ಫಸ್ಟ್ ಒಂದೊಂದು ಎಕರೆಯಿಂದ ಸ್ಟಾರ್ಟ್ ಆಗಿರೋವಂಥ ಬೆಳೆ ಇದು.
ಹ್ಮ್ ಅಂದ್ರೆ ಅಲಿಯಾಬಾದ ಫಸ್ಟ್ ನೀವೇ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ದು? ಹ್ಮ್ ಹ್ಮ್ ಹ್ಮ್
ಸೊ ಅಂದರೆ ಈಗ ಬಾಬಾನಗರ್, ಬಿಜ್ಜರಗಿ ಆ ಏರಿಯಾದಲ್ಲೆಲ್ಲ ಸುಮಾರು ಜನ ತಂದು ಸ್ಟಾರ್ಟ್ ಮಾಡಿದ್ರು ಆಲ್ರೆಡಿ.
ಹ್ಮ್ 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 ಹ್ಮ್
ಸೊ ಎಪ್ಪತ್ತರಿಂದನೂ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಭಾಳಷ್ಟು ಜನ ಬೆಳೀತಾ ಬಂದಿದ್ದರು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ನಮ್ಮ ಅಲಿಯಾಬಾದಕ್ಕೆ ಏಯ್ಟಿಯಿಂದ ಈ ಕಡೆ ಸ್ಟಾರ್ಟ್ ಆಗಿರೋವಂಥದ್ದು.
ಹ್ಮ್ ಹ್ಮ್
ಸ್ಟಾರ್ಟಿಂಗಲ್ಲಿ ನಮ್ಮಲ್ಲಿ ತರಕಾರಿಗಳನ್ನು ಬೆಳೆದು ಸೈಕಲ್ ಮೇಲೆ ಬಿಜಾಪುರಕ್ಕೆ ಸಾಗಿಸೋದು, ಜನ ತುಂಬ ಕಷ್ಟಪಡ್ತಾಯಿದ್ರು.
ಹ್ಮ್ ಹ್ಮ್
ಬಾವಿಯಿಂದನೇ ನೀರು ಯೂಸ್ ಮಾಡ್ತಾಯಿದ್ರು, ಡೀಸೆಲ್ ಇಂಜಿನ್ಗಳನ್ನು ಯೂಸ್ ಮಾಡ್ತಾಯಿದ್ರು, ಎಲೆಕ್ಟ್ರಿಸಿಟಿ ಅಷ್ಟೊಂದು ಇರಲಿಲ್ಲ.
ಹ್ಮ್ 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 ಹ್ಮ್
ಸೊ ಸೌಕರ್ಯಗಳು ಕಡಿಮೆ ಇದ್ದು, ಸೊ ಹೀಗಾಗಿ ಜನ ಅಷ್ಟು ಇನ್ವೆಸ್ಟ್ ಮಾಡೋ ಕೆಪಾಸಿಟಿ ಇರಲಿಲ್ಲ.
ಹ್ಮ್
ಸೊ ಯಾವಾಗ ನಾವು ನಮ್ಮ ಒಂದು ಅನುಭವ ಮತ್ತು ಜನಗಳಿಗೆ ನಾವು ಇನ್ವಾಲ್ವ್ ಮಾಡ್ಕೊತ ಬ್ಯಾಂಕನ್ನು ಅಪ್ರೋಚ್ ಮಾಡಿ ಬ್ಯಾಂಕಿಂದ ಲೋನ್ಗಳನ್ನು ಮಾಡಿಕೊಂಡು ಹೆಚ್ಚಿನ ಲಾರ್ಜ್ ಸ್ಕೇಲಲ್ಲಿ ನಾವು ಬೆಳೀಲಿಕ್ಕೆ ಯಾವಾಗ ಮುಂದೆ ಬಂದೀವಿ, ಸೊ ಆವಾಗಿಂದ ನಾವು ಅದರಲ್ಲಿ ಸಕ್ಸಸ್ ಕಂಡಿದ್ದೀವಿ.
ಹ್ಮ್ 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 ನೀವು ಮಾತಾಡ್ತಾ ಹೇಳಿರಿ ಸರ್, ಈಗ ನಮ್ಮ ಭಾಗದಾಗ ದ್ರಾಕ್ಷಿ ಏಯ್ಟೀಸ್ ಸೆವೆಂಟಿ ಏಯ್ಟೀಸಿಂದ ಜಾಸ್ತಿ ಬೆಳೀತಾ ಬಂದ್ರು ಅಂತೇಳಿ.
ಹಾಂ ಸರ್. ಹೌದು
ನಮ್ದು ಭಾಗದಾಗ ಅತಿ ಹೆಚ್ಚು ನಿಂಬೆ ಬೆಳೆಗಾರರಿದ್ದರು. ಈಗ ಸದ್ಯ ಜಿ ಐ ಟ್ಯಾಗ್ ಅಂತ ತಗೊಂಡ್ರೆ ನಮ್ಮ ನಿಂಬೆ ಬೆಳೆಗೂ ಅತಿ ಹೆಚ್ಚು ಪ್ರಾಮುಖ್ಯತೆ ಐತಿ ಇಲ್ಲಿ.
ಹೌದು ಸರ್.
ದ್ರಾಕ್ಷಿ ಹೆಂಗೆ ಸರ್ ಇಲ್ಲಿ ಹೆಂಗೆ ಸರ್ವೈವ್ ಆಗ್ಲಕತ್ತಿದು?
ಸರ್ ಏನಿದೆ, ಲಿಂಬೆನೂ ಇದೆ.
ಹ್ಮ್
ಲಿಂಬೆ ನಮ್ಮಲ್ಲಿ ಕೂಡ ಮುಂಚೆ ಸಣ್ಣ ಪ್ರಮಾಣದಲ್ಲಿ ಲಿಂಬೆ, ದಾಳಿಂಬೆ ಅವೆಲ್ಲ ಬೆಳೀತಾ ಬಂದಿದ್ರು ನಮ್ಮ ಹಿರಿಯರೆಲ್ಲ.
ಹ್ಮ್
ಸೊ ಇದು ದ್ರಾಕ್ಷಿಯಲ್ಲಿ ಒಂದು ಓವರಾಲ್ ಎಕರೆವಾರ್ ಇನ್ಕಮ್ ನೋಡಿದರೆ ಇದರಲ್ಲಿ ಸ್ವಲ್ಪ ಹೆಚ್ಚಿಗೆ ಅನಿಸುತ್ತೆ ಜನಗಳಿಗೆ.
ಹ್ಮ್ ಹ್ಮ್
ಸೊ ಸ್ಟಾರ್ಟಿಂಗಲ್ಲಿ ಲೇಬರ್ ಪೇಮೆಂಟ್ ಎಲ್ಲ ಕಮ್ಮಿ ಇದ್ದು, ನಾವು ಇದ್ದಾಗ ಸುಮಾರು ಒಬ್ಬ ಆಳಿಗೆ ಇಪ್ಪತ್ತೈದು ಸ ಇಪ್ಪತ್ತೈದು ರೂಪಾಯಿ ಪೇಮೆಂಟ್ ಕೊಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಆವಾಗೂ ಕೂಡ ಎಪ್ಪತ್ತೈದರಿಂದ ನೂರು ರೂಪಾಯಿ ಮನುಕ್ ಮಾರ್ತಿತ್ತು.
ಹ್ಮ್
ಸೊ ಅಂದ್ರೆ ಇವತ್ತಿನ ದಿವಸ ಐದುನೂರಿಂದ ಆರುನೂರು ಒಬ್ಬ ಲೇಬರಿಗೆ ನಾವು ಪೇಮೆಂಟ್ ಕೊಡಬೇಕಾಗಿದೆ.
ಹ್ಮ್
ಮನುಕ್ ಮಾತ್ರ ಅದರ ಅರ್ಧ ರೇಟಿಗೂ ಮಾರ್ತಾಯಿಲ್ಲ.
ಓಹೋ ಹ್ಞೂ
ಸೊ ಎರಡುನೂರು ಎರಡುನೂರ ಇಪ್ಪತ್ತು ಲಾಗೋಡಿ ಹೆಚ್ಚಿಗೆ ಬರ್ತಾಯಿದೆ.
ಹಿಂಗಾಗಿ ಲಾಗೋಡ್ ಹೆಚ್ಚಲ್ಲತ್ತದ. ಹ್ಮ್ ಹ್ಮ್
ಸೊ ಈಗ ಇದರಲ್ಲಿ ಸ್ಕಿಲ್ ಡೆವಲಪ್ ಆಗಿದೆ, ಜನಗಳ ರೈತರು ಎಷ್ಟು ಪರ್ಫೆಕ್ಟ್ ಆಗಿದ್ದಾರೆ ಈಗ.
ಹ್ಮ್
ಅದಕ್ಕೆ ಯಾವುದೇ ಸಣ್ಣ ಪುಟ್ಟ ತೊಂದರೆಗಳು, ರೋಗ ರುಜಿನಗಳಾಗಲಿ, ನಮ್ಮಲ್ಲಿ ಇವತ್ತಿನ ದಿವಸ ಟ್ರ್ಯಾಕ್ಟರ್ಗಳು ಇಷ್ಟೆಲ್ಲ ಸೌಕರ್ಯಗಳು ಬಂದಿದೆ, ಅದನ್ನೆಲ್ಲ ಯೂಸ್ ಮಾಡಿಕೊಂಡು ತುಂಬ ಎಕನಾಮಿಕಲಾಗಿ ಪ್ರಯತ್ನ ಮಾಡ್ತಾಯಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ಓವರಾಲ್ ಖರ್ಚುಗಳು ಹೆಚ್ಚಾಗಿರೋದ್ರಿಂದ ಇನ್ಕಮಲ್ಲಿ ಕಡಿಮೆ ಆಗ್ತಾ ಬರ್ತಾಯಿದೆ.
ಹ್ಮ್ ಹ್ಮ್ ಈಗ ಸರ ದ್ರಾಕ್ಷಿ ಬೆಳೆ ನೀವು ಏನು ನಾಟಿ ಮಾಡಿದ ಮ್ಯಾಗ, ಬಿತ್ತಿದ ಮ್ಯಾಗ ಲಾಸ್ಟ್ ಮನುಕಾಗ ರೆಡಿ ಆಗ್ಬೇಕಾಗತ್ತನ, ಅದು ಏನು ಪ್ರೊಸೆಸ್ ಐತಿ, ಅದು ಏನು ಎಷ್ಟು ದಿನ ತಗೋತೈತಿ, ಅದ್ರ ಬಗ್ಗೆ ನಮ್ಮ ಏನು ವೀಕ್ಷಕರಿಗೆ ವಿವರಿಸ್ಬೋದು ರೀ?
ಹಾಂ, ಹೇಳ್ತೇನೆ ನೋಡಿರಿ. ಸೊ ದ್ರಾಕ್ಷಿಯಲ್ಲಿ ಏನಿದೆ ರೀ, ಸ್ಟಾರ್ಟಿಂಗ್ ಈ ಡಾಗ್ರೇಜ್ ಅಂತೇಳಿ ಫಸ್ಟ್ ಜಂಗ್ಲಿ ಬಳ್ಳಿಗೆ ನಾವು ದ್ರಾಕ್ಷಿ ಕಡ್ಡಿನ ಕಸಿ ಮಾಡಿಬಿಟ್ಟು ಹಚ್ಕೊತೀವಿ ನೆಲದಲ್ಲಿ.
ಹ್ಮ್ ಹ್ಮ್
ಅದು ಸರಿ ಬೇರುಗಳನ್ನು ಬಿಡಬೇಕು. ಬೇರು ಬಿಡೋಕ್ಕಿಂತ ಮುಂಚೆ ನಾವು ಏನು ಮಾಡ್ತೀವಿ, ಜೆ ಸಿ ಬಿಯಿಂದ ಎರಡೂವರೆಯಿಂದ ಮೂರು ಫೀಟ್ ಟ್ರೆಂಚ್ಗಳನ್ನು ತೋಡಿರ್ತೀವಿ.
ಹ್ಮ್
ಇಲ್ಲಿ ಈ ನಮ್ಮ ಈ ಜಮೀನೇನು ಎಲ್ಲ ಮರಡಿ ಜಮೀನುಗಳು, ಮುರುಮ್ ಕಂಟೆಂಟ್ ಇರುವಂಥ.
ಹ್ಮ್
ಅಲ್ಲೇ
ಹ್ಮ್ ಹ್ಮ್ ಹ್ಮ್
ಸೊ ರಾಕಲ್ಲಿ ಪೋಷಕಾಂಶಗಳು ಸಿಗೋದಿಲ್ಲ, ಮತ್ತು ಆ ಬೇರುಗಳು ನೀರು ಹಿಡಿದಿಟ್ಟು ಹಿಡಿದು ಕೆಪಾಸಿಟಿ ಎರೆಮಣ್ಣು
ಬಂದ
ಹ್ಮ್
ಮಿಕ್ಸ್ ಮಾಡಿದ್ರೆ ಮಿಕ್ಸ್ ಮಾಡೋದ್ರಿಂದ ಈ ಮಡ್ಡಿ ಜಮೀನಿಗೆ ಅದು ತುಂಬ ಸೂಟೇಬಲ್ ಅನಿಸ್ತದೆ.
ಹ್ಮ್ ಹ್ಮ್
ಆ ನೀರು ಹಿಡಿದು ಕೆಪಾಸಿಟಿ ಬೆಳೀತದೆ, ಗೊಬ್ಬರ ಮತ್ತು ಇದೆಲ್ಲ ಹರಿದು ಕೆಳಗಡೆ ಹೋಗೋದಿಲ್ಲ.
ಹ್ಮ್ ಹ್ಮ್
ಸೊ ಆ ಬೇರುಗಳಿಗೆ ಯಾವಾಗಲೂ ಅದು ಪೂರೈಕೆ ಮಾಡ್ತಾನೆ ಇರುತ್ತೆ.
ಹ್ಮ್
ಮತ್ತು ಇದು ಡ್ರಿಪ್ ಇರಿಗೇಷನ್ ತುಂಬ ಹೆಲ್ಪ್ ಮಾಡುತ್ತೆ.
ಹ್ಮ್
ಡ್ರಿಪ್ ನಾವು ಪ್ರತಿ ಎರಡು ದಿವ್ಸಕ್ಕೆ ಒಂದ್ಸಲ ಆದರೂ ತಪ್ಪದೆ ನಾವು ನೀರು ಕೊಡ್ತಾ ಇರ್ತೀವಿ.
ಹ್ಮ್
ಅದಕ್ಕೇನು ಬಿಳಿ ಬೇರುಗಳು ಬಿಡ್ತಾವೆ, ಅವು ಮಿನಿಮಮ್ ಆರು ದಿವಸ ಕಂಟಿನ್ಯೂ ಕೆಲಸ ಮಾಡಬೇಕು ಅಂತಂದ್ರೆ ಅದಕ್ಕೆ ಕಂಡೂಸಿವ್ ವಾತಾವರಣ ಭೂಮಿಯಲ್ಲಿ ಇರಬೇಕು ಕೂಡ.
ಹ್ಮ್ ಹ್ಮ್
ಈಗ ನೀವು ಮಣ್ಣನ್ನು ಹೀಗೆ ಉಂಡೆ ಮಾಡಿದರೆ ಉಂಡೆ ಆಗಬೇಕು, ಅದರಲ್ಲಿ ನೀರು ಸೋರಬಾರ್ದು.
ಮುಟ್ಟಿ ಮಾಡ್ದೆ. ಹಾಂ. ಹ್ಮ್ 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 ನೀರು ಹೆಚ್ಚುನೂ ಆಗಬಾರ್ದು.
ಆ ಒಂದು ಕಂಡೀಷನಲ್ಲಿ ಹೆಚ್ಚಿಗೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು.
ಹ್ಮ್
ಆ ಒಂದು ಕಂಡೀಷನಲ್ಲಿ ಬಿಳಿ ಬೇರುಗಳು ಕೆಲಸ ಮಾಡ್ತಾನೆ ಇರ್ತವೆ.
ಹ್ಮ್
ಎಲೆಗಳು ಸ ಬೆಳವಣಿಗೆ ಚೆನ್ನಾಗಿ ಆಗ್ತಾನೆ ಇರ್ತದೆ, ಅದ್ರ ಕೆನೋಪಿ ಚೆನ್ನಾಗಿ ಬೆಳವಣಿಗೆ ಆಗ್ತಾನೆ ಇರ್ತದೆ.
ಹ್ಮ್ ಹ್ಮ್
ಸೊ ಅದರಿಂದ ಅದಕ್ಕೆ ಪೋಷಕಾಂಶಗಳು ಸಿಕ್ಕು ಹಣ್ಣಿನ ಕ್ವಾಲಿಟಿ ಆಗಲಿ ಇದಾಗಲಿ ಚೆನ್ನಾಗಿ ಬರುತ್ತೆ.
ಹ್ಮ್ ಈ ಸರ್ ಈಗ ಈ ದ್ರಾಕ್ಷಿ ಬೆಳೆ ಟೈಮ್ದಾಗ ಮೇನಪ್ಪ ಅಂದ್ರೆ ಇದಕ್ಕೆ ಹಂದ್ರ ಬೇಕಾಗ್ತದ. ಇದೇನು ಇದು ಕಟ್ಟಿರಲ್ಲ, ಇದು ಕಂಬ ಹಾಕಿ, ಈಗ ಅದನ್ನೆಲ್ಲ ಹೆಂಗೆ ಅದ್ರದ್ದು ಖರ್ಚು ವೆಚ್ಚ ಎಲ್ಲ ಹೆಂಗಿರ್ತದ?
ಹೌದು, ಮೊದಲೆಲ್ಲ ತುಂಬ ಕಮ್ಮಿಲಿ ಬರ್ತಾಯಿತ್ತು.
ಹ್ಮ್
ಈಗೆಲ್ಲ ಮೆಟಲ್ ಕಾಸ್ಟ್ ಎಲ್ಲ ಹೆಚ್ಚಿಗಾಗಿರೋದು. ನಮಗೆಲ್ಲ ಹದಿನಾರು ಹದಿನೇಳು ರೂಪಾಯಿನಲ್ಲಿ ಕೆ ಜಿ ಮೆಟಲ್ ಸಿಗ್ತಾಯಿತ್ತು.
ಮೂರು ಲಕ್ಷ ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ ಬರ್ತಾರೆ ಒಂದು ಎಕರೆ ರೆಡಿ ಮಾಡ್ಬೇಕಾದ್ರೆ.
ಹ್ಮ್
ಮೂರು ಲಕ್ಷ ಐವತ್ತು ಸಾವಿರ ಇಷ್ಟು ಬರತ್ತೆ ರೀ ಸರ್.
ಹ್ಮ್ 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 ಈಗ ಡಿ
ಗ್ರಾಫ್ಟಿಂಗ್ ಅಗಲಿಗೆ ಹನ್ನೊಂದು ಹತ್ತು ಸಾಲಿನ ಸಾಲಿಗೆ.
ಸಾಲಿಂದ ಸಾಲಿಗೆ ಹತ್ತು ಹನ್ನೆರಡು ಆ ರೇಂಜಲ್ಲಿ ಇಡ್ತೀವಿ.
ಹಾಂ ಸರ್.
ಹ್ಮ್ ಹ್ಮ್ ಈಗ ಸರ್ ಈ ದ್ರಾಕ್ಷಿ ಬೆಳೆ ಸೆನ್ಸಿಟಿವ್ ಕ್ರಾಪ್ ಅನ್ನೋ ಅಂತಾರ, ಯಾಕೆ ಅಂತಾರಪ್ಪ ಅಂದ್ರೆ ಜಾಸ್ತಿ ರೋಗಗಳು ಬರ್ತಾವು.
ಅದರಿಂದ ಅದಕ್ಕೆ ಏನೇನು ರೋಗ, ಯಾವ್ಯಾವ ರೋಗಗಳು ಬರ್ತಾವೆ ಸಾಮಾನ್ಯವಾಗಿ?
ಸರ್, ರೋಗಗಳಿಗೆ ನಾವು ಹೆದರಬೇಕಾಗಿಲ್ಲ.
ಹ್ಮ್.
ಸೊ ನಾವು ಅದಕ್ಕೆ ಭೂಮಿಗೆ ಕರೆಕ್ಟಾಗಿ ಪೋಷಕಾಂಶಗಳನ್ನು ಕೊಡ್ತಾ ಇದ್ದರೆ, ಆರ್ಗ್ಯಾನಿಕ್ ಮ್ಯಾಟ್ರ್ ಹೆಚ್ಚಿಗಾದರೆ, ಮತ್ತು ನೀರಿನ ಮ್ಯಾನೇಜ್ಮೆಂಟ್ ಕರೆಕ್ಟ್ ಆದರೆ, ಮತ್ತು ಅದು ಈ ಹ್ಯುಮಿಡಿಟಿ, ಈ ನಾರ್ಮಲಿ ರೋಗಗಳು ಹೆಂಗಂತಂದರೆ ಹ್ಯುಮಿಡಿಟಿ ಹೆಚ್ಚಿಗಾದಾಗ ಮಳೆ ಕಂಟಿನ್ಯೂ ಬೀಳೋದ್ರಿಂದ ಆ ಬೇರುಗಳು ಡ ಬೆಳವಣಿಗೆ ಆಗ್ತಾನೇ ಇಲ್ಲ ಅಂತಂದಾಗ ಅದ್ರ ಮೇಲೆ ಪರಿಣಾಮ ಬೀರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಫಸ್ಟ್ ಅದು ಅದರ ಪ್ಲ್ಯಾಂಟ್ ಹೆಲ್ದಿನೆಸ್ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್.
ಅದರ ಎಲೆಗಳ ಗಾತ್ರ ದೊಡ್ಡದಾಗಿರಬೇಕು, ಎಲೆಗಳ ವಾಲ್ ಥಿಕ್ನೆಸ್ ಹೆಚ್ಚಿಗಿರಬೇಕು, ಕೆನಾಪಿ ಡಿಸ್ಟ್ರಿಬ್ಯೂಷನ್ ಕರೆಕ್ಟಾಗಿರಬೇಕು. ಈಗ ನೀವು ಬಿಸಿಲು ಬಿದ್ದಾಗ ಕೆಳಗಡೆ ಸೋಸಿ ಅಲ್ಲಲ್ಲೇ ಬೆಳಕುಗಳು ಕಾಣ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಸೊ ಯಾವುದು ಕೂತ್ಕೊಂಡು ತಿನ್ನುವಂಥ ಎಲೆ ಇರಬಾರ್ದು.
ಹ್ಮ್ ಹ್ಮ್ ಹ್ಮ್.
ಈ ನೆರಳಿಗೆ ಇರುವಂಥ ಎಲೆಗಳು ನಾರ್ಮಲಿ ಆ ಗಿಡಕ್ಕೆ ಬ ವಜ್ಜೆ ಆಗಿರುತ್ತೆ, ಅಂದರೆ ಅದು ಕೂತ್ಕೊಂಡು ತಿನ್ನುವಂಥ ಎಲೆ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್.
ಸದಾ ಆಗಿರಬಾರ್ದು.
ಅಂದ್ರೆ ಈ ಈ ಪ್ಲಾಂಟ್ನಾಗ ನೀವೇನೇ ಹೇಳಿದ್ರಲ್ಲ ಕೆನೋಪಿ, ಸೊ ಭಾರಿ ವರ್ಲ್ಡ್ ಅದು, ಅದನ್ನೆಲ್ಲ ತೋರಿಸ್ಬೋದಾ ಹೆಂಗಂತೇಳಿ?
ಹಾ, ಕೆನೋಪಿ. ಹೌದು, ಈಗ ನಾವು ಇಲ್ಲಿ ಆ, ಗಿಡಗಳಿಗೆ ಈಗ ಟೀ ಟೀ ಮಾಡಿರ್ತೀವಿ. ಇಲ್ಲಿ ಇರುವಂಥ ಟೀ ಇದು ಏಪ್ರಿಲ್ ಪ್ರೂನಿಂಗ್ ನಂತರ ನಾವು ಈ ಕಡ್ಡಿಗಳನ್ನೆಲ್ಲ ತೆಗೆದು ಹಾಕಿರ್ತೀವಿ. ಏಪ್ರಿಲ್ ಪ್ರೂನಿಂಗಲ್ಲಿ ಇಲ್ಲಿಂದ ಕಟ್ ಮಾಡಿರ್ತೀವಿ. ಸೊ ಅದರ ನಂತರ ಹಾಂ, ಇದು ಟೀ, ಇದು ಮೇನ್ ಬ್ರ್ಯಾಂಚ್ ಇದು.
ಬಡ್ಡಿ ಅಷ್ಟೇ ಬಿಟ್ಟಿರ್ತೀರಿ ಅದು? ಹಾ, ಟೀ ಅದು.
ಬುಡದಿಂದ ಬಂದಿರುವಂಥದ್ದು ಮೇಲ್ಗಡೆ ಎಚ್ ಫ್ರೇಮ್ ಆಗಿ ಇರುತ್ತೆ. ಸೊ ಅದು ನಮಗೆ ಏಪ್ರಿಲಲ್ಲಿ ಪೂರ್ತಿ ಟ್ರಿಮ್ ಮಾಡಿದಾಗ ಅದಷ್ಟೇ ಕಾಣುತ್ತೆ.
ಹ್ಮ್.
ಅದರ ನಂತರ ನಾವು ಈ ಕಡ್ಡಿಗಳನ್ನು ಬೆಳೆಸ್ಕೊತೀವಿ. ಇದು ಫಸ್ಟ್ ಏಳು ಕಣ್ಣು, ಅದರ ನಂತರ ಸಬ್ಕಿನ ಅಂತೇಳಿ ಕಟ್ ಮಾಡ್ತೀವಿ, ತುದಿಗೆ ಚೂಡ್ತೀವಿ, ಮತ್ತು ಐದು ಕಣ್ಣನ್ನು ಬೆಳೆಸ್ತೀವಿ. ಟೋಟಲ್ ಹನ್ನೆರಡು ಎಲೆಗಳು ಇರ್ತಾವೆ ಒಂದು ಕಡ್ಡಿಯಲ್ಲಿ.
ಹ್ಮ್ ಹ್ಮ್
ಸೊ ಅದನ್ನು ನಾವು ಆ ಎಲೆಗಳ ಆರೋಗ್ಯವನ್ನು ಕಾಪಾಡ್ಕೊಂಡು ಹೋಗ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅದು ಒಂದು ಗಿಡಕ್ಕೆ ಒಂದು ನಲ್ವತ್ತು ಕಡ್ಡಿಗಳನ್ನು ಮೇಂಟೈನ್ ಮಾಡ್ತೀವಿ.
ಹ್ಮ್.
ಸೊ ಆ ನಲ್ವತ್ತು ಕಡ್ಡಿಯಿಂದ ನಮಗೆ ಅಕ್ಟೋಬರ್ ಪ್ರೂನಿಂಗ್ ಟೈಮಲ್ಲಿ ಸೊ ಕೆಳಗಡೆ ಆ, ಏಳು ಆ, ಆ, ಮೂರು ಹತ್ತು ಕಣ್ಣಿಗೆ, ಅಂದರೆ ಎರಡು ಕಣ್ಣು ಮುಂದ್ಗಡೆ ಕಟ್ ಮಾಡಿಬಿಡ್ತೀವಿ.
ಹ್ಮ್.
ಸೊ ಅಲ್ಲಿ ನಮಗೆ ಅದು ಆ, ಬೇಸಿಗೆಯಲ್ಲಿಂದ ಏಪ್ರಿಲಿಂದ ನಾವು ಅಕ್ಟೋಬರ್ ತನಕ ಅದಕ್ಕೇನು ಫೀಡಿಂಗ್ ಕೊಟ್ಟಿರ್ತೀವಿ. ಸೊ ಅದೆಲ್ಲ ಆಹಾರ ಎಲೆಗಳ ಮುಖಾಂತರ ಅದರಲ್ಲಿ ಕಡ್ಡಿ ದಪ್ಪ ಆಗ್ತಾ ಹೋಗುತ್ತೆ, ಕಡ್ಡಿ ಕಲರ್ ಬಂದಿರುತ್ತೆ, ಅದರಲ್ಲಿರೋ ಗರ್ಭ ಧರಿಸಿರುತ್ತೆ, ಕಣ್ಣು ಒಳಗಡೆ ಹೂವು ಎಲ್ಲ ಮುಂಚೆನೇ ತಯಾರಾಗ್ತಾ ಬಂದಿರುತ್ತೆ, ಅಲ್ಲಿಂದನೇ ತಯಾರಾಗ್ತಾ ಬಂದಿರುತ್ತೆ. ಸೊ ಅದು ಅಕ್ಟೋಬರ್ ಜಸ್ಟ್ ಎಲೆ ಹಳೆ ಎಲೆ ಉದುರ್ತಾ ಇರುತ್ತೆ. ಅಟ್ ಸೇಮ್ ಟೈಮಲ್ಲಿ ಇದ್ದ ಎಲೆನ ನಾವು ಉದುರಿಸ್ಬಿಟ್ಟು ತುದಿ ಎರಡು ಕಣ್ಣನ್ನು ಕಟ್ ಮಾಡ್ತೀವಿ. ಅದ್ರ ಹಿಂದ್ಗಡೆ ಇರೋ ಆ ಸಬ್ಕಿನ್ ಮಾಡಿದ್ದ ಕಣ್ಣು ಮತ್ತು ಅದರ ಹಿಂದೆ ಮುಂದೆ ಆ ಎರಡು ಮೂರು ಕಣ್ಣು ಏನಿರ್ತಾವೆ ಅವು ತುಂಬ ಪರ್ಫೆಕ್ಟಾಗಿ ಹೂ ಬರುವಂಥ ಕಣ್ಣುಗಳು.
ಹ್ಮ್ ಹ್ಮ್.
ಅದ್ರ ಮುಖಾಂತರ ಹೊರಗಡೆ ಬರುತ್ತೆ ಸ್ಪ್ರೌಟ್.
ಹ್ಮ್ ಹ್ಮ್ ಹ್ಮ್.
ಸೊ ಅದರ ನಂತರ ಐದು ಆರು ಎಲೆಗೆ ಹೂ ಹೊರಗಡೆ ಕಾಣಲಿಕ್ಕೆ ಚಾಲು ಮಾಡುತ್ತೆ. ಸೊ ಅದರ ಆರೋಗ್ಯ ನಾವು ಕಾಪಾಡ್ಕೊಂಡು ಹೋಗ್ಬೇಕು. ಅದು ನಮಗೆ ಸರಿಯಾದ ಫಲ ಕೊಡುವಂಥದ್ದು.
ಈಗ ಇನ್ನೊಂದು ಸಾಮಾನ್ಯ ಮಾತು ಏನಂದ್ರೆ ಸರ್, ನಾ ಕೇಳಿದ ಪ್ರಕಾರ ದ್ರಾಕ್ಷಿಗೆ ಅತಿಯಾದ ಕೀಟನಾಶಕ ಬಳಸ್ತಾರ, ಹಿಂಗಾಗಿ ಆ, ದ್ರಾಕ್ಷಿ ಫುಲ್ ಏನು ಕೆಮಿಕಲ್ನಾಗೆ ಬೆಳೀತದ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಿ?
ಇಲ್ಲ, ಹಾಗಿಲ್ಲ. ದ್ರಾಕ್ಷಿಗೆ ಕೀಟನಾಶಕಗಳ ಅವಶ್ಯಕತೆ ಇರೋದೇ ಇಲ್ಲ, ತುಂಬ ಕಮ್ಮಿ.
ಹ್ಮ್.
ಅದೇನಿರುತ್ತೆ, ಈಗ ಕೀಟನಾಶಕಗಳನ್ನು ಈ ಸಣ್ಣ ಬಡ್ಡಿದ್ದಾಗ ಅವು ಆ, ಕೆಲವೊಂದು ಕೀಟಗಳು ಬರ್ತಾವೆ. ಅವಾಗ ರೆಸಿಡ್ಯೂ ಕಮ್ಮಿ ಇರುವಂಥ ಕೀಟನಾಶಕಗಳನ್ನು ಮಾತ್ರ ನಾವು ಬಳಸ್ತೀವಿ.
ಈ ಮೊದಲೆಲ್ಲ ಈ D D T, B S C powder ಅವೆಲ್ಲ ಗೌರ್ಮೆಂಟೇ ಬ್ಯಾನ್ ಮಾಡಿದೆ.
ಹ್ಮ್ ಹ್ಮ್
ಅದು ಯಾವುದೂ ಮಾರ್ಕೆಟಲ್ಲಿ ಅವೈಲೇಬಲ್ ಇಲ್ಲ ಇವತ್ತಿನ ದಿವಸ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ನಾವು ನೋಟ್ ಮಾಡ್ಬೇಕಾಗಿರೋದು.
ಹ್ಮ್
ಸೊ ನಾವು ಇವಾಗ ಮಾರ್ಕೆಟಲ್ಲಿ ಇರೋದು ಎಲ್ಲ ಗೌರ್ಮೆಂಟ್ ಅಪ್ರೂವ್ಡ್ ಕೆಲವೊಂದು ಏನು ಕಂ ಕಂಪ್ನಿಗಳಿಂದ ಬಂದಿರುವಂಥ, ಹಾಂ, ಅವರ ಸರ್ಟಿಫೈ ಮಾಡಿರೋವಂಥದ್ದು ಬಳಸ್ತಾ ಇರ್ತೀವಿ.
ಅಂದ್ರೆ ಅಂದ್ರೆ ಸರ್ಕಾರನೇ ಇವು ಹೊಡೆದ್ರೆ ಏನೋ ತೊಂದರೆ ಇಲ್ಲ ಅಂತ ಏನು ಹೇಳಿದ್ಲ, ಅದನ್ನಷ್ಟೇ ಬಳಸ್ಲಾತ್ತೀರಿ. ಹ್ಮ್ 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 ಹ್ಮ್
ಸೊ ಹೀಗಾಗಿ ಅದು ರೆಸಿಡ್ಯೂ ಒಂದು ವಾರ ಉಳಿಯುವಂಥದ್ದು ಇರುತ್ತೆ, ಮ್ಯಾಕ್ಸಿಮಮ್ ಒಂದು ತಿಂಗಳ ಉಳಿಯುವಂಥದ್ದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಯಾವಾಗ ನಾವು ಕೀಟನಾಶಕ ಯಾವಾಗ ಬೇಕಾಗುತ್ತೆ, ಸ್ಟಾರ್ಟಿಂಗಲ್ಲಿ ಅಕ್ಟೋಬರ್ ಪ್ರೂನಿಂಗ್ ಟೈಮಲ್ಲಿ ಏನು ಬಡ್ ಸಣ್ಣ ಎಳೆ ಚಿಗುರುಗಳು ಬರ್ತವೆ, ಆ ಟೈಮಲ್ಲಿ ಕೆಲವೊಂದು ಸಲ ಕೀಟಗಳ ಹೊಳಿ ಇರುತ್ತೆ, ಅವಾಗಷ್ಟೇ ನಾವು ಅದನ್ನು ಬಳಸ್ತೀವಿ.
ಹ್ಮ್
ಅದರ ನಂತರ ಅದರ ಅವಶ್ಯಕತೆ ಬೀಳೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಕೊಡ್ತಾ ಇರೋದು ಹಾಂ
ಥ್ರಿಪ್ಸ ಮೈಟ್ಸ ಇಷ್ಟೇ ಕಂಟ್ರೋಲ್ ಮಾಡ್ಕೊಳ್ಳೋದು
ಹ್ಮ್ ಹ್ಮ್ ಈಗ ಸರ್ ನೀವು ರಮೇಶ್ ಖಾಡೆ ಅವರೇ.
ಅದರ ನಂತರ ನಾವು ಕೊಡುವಂಥದ್ದು ಮ್ಯಾಕ್ಸಿಮಮ್ ಅದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳನ್ನು, ಟಾನಿಕ್ಗಳನ್ನು, ಮತ್ತು ಈ ಕೆಲವೊಂದು ಈ ಸುಣ್ಣ ತುತ್ತೆ ಫಂಗಿಸೈಡ್ಸ್ಗಳನ್ನು ಕೊಡ್ತೀವಿ.
ಹ್ಮ್ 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 ಹ್ಮ್
ಫಂಗಿಸೈಡ್ ಸರ್.
ಸೊ ಅವೆಲ್ಲ ಯಾವುದು ಹಾರ್ಮ್ಫುಲ್ ಅಂತ ಹೇಳಲಿಕ್ಕಾಗಲ್ಲ.
ಹ್ಮ್ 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 ಈಗ ಸಾಕಷ್ಟು ನಮ್ಮ ಬಿಜಾಪುರ ಭಾಗದಾಗ ದ್ರಾಕ್ಷಿ ಬೆಳಿತಾರ.
ಹಾಂ ಸರ್, ಹೌದು ಸರ್.
ಅವ್ರು ಬೆಳೆದಕ್ಕೂ ಈಗ ನೀವು ಬೆಳೆದಕ್ಕೂ ಏನು ವ್ಯತ್ಯಾಸ ಅದ?
ಏನು ವ್ಯತ್ಯಾಸ ಇಲ್ಲ ಸರ್.
ಹ್ಮ್
ಇನ್ನೇನದ ಎಂಗಲ್ದೊಳಗೆ ಸ್ವಲ್ಪ ಆರು ತಂತಿ ಮಾಡಿದ್ರಿ ಮೊದ್ಲು.
ಹ್ಮ್
ಆಮೇಲೆ ಏನು ಮಾಡಿದ್ರಿ, ಈಗ ವಿ ಅಂತೇಳಿ ಮತ್ತೊಂದು ಎಂಗಲ್ ಬಂದು ಸಿಂಗಲ್ ಟೀ ಇಟ್ಟು ಬಿಡ್ತಿದ್ದೇವೆ ರೀ. ಮೊದ್ಲು ಕಡ್ಡಿಗಳು ಮಾಡ್ಕೊತಿದ್ದೇವೆ ರೀ ನಾವು ಸ್ಟೆಪ್ ಬೈ ಸ್ಟೆಪ್ಪ ಅಲ್ಲಲ್ಲಿ ಗಡ್ಡಿ ಕಾಡ್ತಿದ್ದೇವೆ ರೀ.
ಹ್ಮ್ ಹ್ಮ್
ಈಗ ಏನಾದ್ರೆ ಸ್ಟೇಟ ಎಸ್ ಟೈಪ್ ಹೊಡಿತೇವೆ ರೀ. ಒಂದು ನಲ್ವತ್ತೈದು ಹಿಡ್ಕೊಂಡು ಮೂವತ್ತೈದು ಹಿಡ್ಕೊಂಡು ನಲ್ವತ್ತೈದು ಕಡ್ಡಿ ಕಾಯ್ತೇವೆ ರೀ.
ಹ್ಮ್ ಹ್ಮ್ ಹೊಸ ಪ್ರಯೋಗ ಅಂತ ಏನಾದರೂ ಮಾಡಿರಿ ಇದ್ರಾಗ?
ಮಾಡೀವಿ ಸರ್.
ಹ್ಮ್
ಅಂದ್ರೆ ಅದು ಈಗ ಕೀಟನಾಶಕ ಇದು ರೀ, ನಾವು ಶಿ ಇದು ಸ್ವಲ್ಪ ರಾಸಾಯನಿಕ ಕಡಿಮೆ ಮಾಡ್ಬೇಕಂತೇಳಿ ಈಗ ಸ್ವಲ್ಪ ಆರ್ಗ್ಯಾನಿಕ್ ತಯಾರು ಮಾಡೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮಿರಜ್ದೊಳಗೆ ಮಾಡ್ತಾರೆ ರೀ, ಅವು ಬಿಡಾಕತ್ತೀವಿ ರೀ ಸ್ವಲ್ಪ ಬ್ಯಾಕ್ಟ್ರಿಯಾದ ರೀ ಸರ್.
ಹ್ಮ್ ಹೆಂಗೆ ಬಿಡ್ತೀರಿ ನೀವು?
ಅದು ನಾವು ಡ್ರಿಪ್ ಮುಖಾಂತರ ಬಿಡ್ತೇವೆ ಸರ್.
ಹಾಂ, ಪೈಪ್ನ್ಯಾಗ ಬಿಡ್ತೀರಿ, ಅದ್ರ ಬಡ್ಡಿಗೆ ಬಿಡ್ತೀರಿ.
ಹಾಂ ಸರ್, ಬಡ್ಡಿಗೆ ಬಿಡ್ತೇವೆ ರೀ.
ವೆಂಚುರಿ ವೆಂಚುರಿ ಅಲ್ಲ,
ಹಾಂ ಸರ್.
ಹ್ಮ್ ಅದರಿಂದ ಏನು ಬದಲಾವಣೆ ಆಗೈತೆ ರೀ?
ಅದರಿಂದ ರೀ ಸ್ವಲ್ಪ ಇದಕ್ಕೆ ಕಾಳಿನ ಗಾತ್ರನೂ ಸ್ವಲ್ಪ ದಪ್ಪ ಆಗ್ತದೆ ರೀ.
ಹ್ಮ್
ಕಾಳು ಮನುಕಾದಾಗ ರೀ ಸ್ವಲ್ಪ ಮುದ್ದೆ ಆಗ್ತೈತೆ ರೀ, ಇದು ಮುದ್ದೆ ಆಗಲ್ಲ ರೀ, ರೌಂಡ್ ಇರ್ತದೆ ರೀ, ರೌಂಡ್ ಶೇಪ್ ಇರ್ತದೆ ರೀ.
ಹ್ಮ್ ಹ್ಮ್ ಹ್ಮ್
ಒಂದು ಶುಗರ್ ಕಂಟೆಂಟು ಮತ್ತು ಪಲ್ಪು ಅದರಲ್ಲಿ ಹೆಚ್ಚಿಗೆ ಪ್ರಮಾಣ ಬೆಳ್ಕೊಳ್ಳುತ್ತೆ,
ಹೀಗಾಗಿ ಹೆಚ್ಚಾಗುತ್ತೆ ಸರ್, ಸಮೃದ್ಧವಾಗಿ
ಸಮೃದ್ಧವಾಗಿ ಬೆಳೀತದ.
ಸಮೃದ್ಧವಾಗಿ ಬೆಳೀತದೆ.
ಬೆಳಿತದೆ ಸರ್.
ಹಾಂ ಹಾಂ ಈಗ ಒಂದು ಸರ್ ಒಂದು ಕುತೂಹಲ ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು ಹದಿನಾಲ್ಕು ಹದಿನೈದು ವರ್ಷದಿಂದ ಆ, ದ್ರಾಕ್ಷಿ ಬೆಳೆ ಬೆಳಿಲಾಕತ್ತೀರಿ.
ಹೌದು ಸರ್,
ಯಾವ ವರ್ಷ ನಿಮ್ಗೆ ಭಾಳ ಅಗದಿ ಖುಷಿ ಆಗಂಗೆ ಬೆಳೆ ಬಂದವು?
ಬರ್ತದೆ ರೀ. ಹೋದ ಸಲನೂ ಬಂದೈತೆ ರೀ ಸರ.
ಹ್ಮ್
ಹೋದ ಸಲ ನೋಡಿರಿ ಹದಿನಾರು ಎಕ್ರೆಗೆ ರೀ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಆದಾಯ ಬಂದೈತೆ ಸರ್.
ಹ್ಮ್ ಒಂದು ಕೋಟಿ.
ಹತ್ತು ಲಕ್ಷ ರೂಪಾಯಿ ಆಗೈತೆ ರೀ ಸರ್.
ಹ್ಮ್ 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 ನೋಡಿ ನೋಡಿ ವೀಕ್ಷಕರೇ, ಈಗ ಎಲ್ಲಾ ರೈತರು ರೈತರಂದ್ರೆ ಏನು ಭಾಳ ಏನು ಏನೂ ಇಲ್ಲಾರ್ದ್ರ ಲೆಕ್ಕಕ್ಕೆ ಜನ ಈಗಿನ ಹೊರಗಿನ ಜನ ಮಾತಾಡ್ತಿರ್ತಾರ.
ಹಾಂ ಸರ್.
ಕೋಟಿ ಲೆಕ್ಕದಾಗ ಮಾತಾಡೋ ತಾಕತ್ ಯಾರಿಗದಿದ್ರೆ ಅದು ರೈತರಿಗೆ ಮಾತ್ರ ಅದ. ನಮ್ಮ ರಮೇಶ್ ಖಾಡೆಯವರು ಮತ್ತು ನಮ್ಮ ಕಾಶಿನಾಥ್ ಖಾಡೆಯವರು ಬರೀ ದ್ರಾಕ್ಷಿಲೇ ವರ್ಷಕ್ಕೆ ಒಂದು ಕೋಟಿಗೂ ಹೆಚ್ಚಿಗೆ ಆದಾಯ ತೆಗಿತಾರ. ಯಾರೀ ಯಾರು ಯಾವೇ ನೀವು ಗೌರ್ಮೆಂಟ್ ಜಾಬ್ ಮಾಡಿದ್ರು ಕೂಡ ಒಂದು ಕೋಟಿ ತೆಗೆದು ಅಸಾಧ್ಯದ ಮಾತದ. ನೋಡ್ರಿ ಎಷ್ಟು ಸಿಂಪಲ್ ಅದಾರ ಅವ್ರು, ಕೋಟಿ ಬೆಳೆಗಾರರ ಅದಾರ ಇಬ್ರು. ಸರ್, ಈಗ ನಮ್ಮ ಭಾಗದಾಗ ಬಹುತೇಕ ಜನ ಈಗ ಅತಿ ಹೆಚ್ಚು ಏನು ದ್ರಾಕ್ಷಿ ಬೆಳಿಲಾಕತ್ತಾರ. ಯಾವಾಗ್ಲಿಂದ ಇಲ್ಲಿ ನಮ್ಮ ಭಾಗದಾಗ ದ್ರಾಕ್ಷಿ ಬೆಳೆಯಕ್ಕೆ ಸ್ಟಾರ್ಟ್ ಆಯ್ತು? ಈ ಈ ಇದು ಯಾವಾಗ ಎಂಟ್ರ್ ಆಯ್ತು ನಮ್ಮ ಬಿಜಾಪುರಕ್ಕೆ?
ಸರ್, ಇದು ಬಿಜಾಪುರ ನಯ ಸಿಕ್ಸ್ಟೀಸಲ್ಲಿನೇ ಬಂದಿದೆ ಆ್ಯಕ್ಚುಲಿ ಬಿಜಾಪುರ ಜಿಲ್ಲೆಗೆ.
ಹ್ಮ್ ಹ್ಮ್
ಅದು ಬಾಬಾನಗರ, ಬಿಜ್ಜರಗಿ ಅಲ್ಲಿ ಕೆಲವೊಬ್ಬರು ಸ್ಟಾರ್ಟ್ ಮಾಡಿದವರು, ಮಹಾರಾಷ್ಟ್ರ ಆ ಕಡೆಯಿಂದ ಬಂದಿತ್ತು ಆ್ಯಕ್ಚುಲಿ.
ಹ್ಮ್ ಹ್ಮ್
ಸೊ ನಮ್ಮ ಅಲಿಯಾಬಾದಕ್ಕೆ ನಾವು ನಾನು ಹೈಸ್ಕೂಲ್ ಇದ್ದಾಗ ಅಂದ್ರೆ ಸಾಧಾರಣ ಎಂ ಎಂಬತ್ತರ ಆಸ್ಪಾಸ್ನಲ್ಲಿ ಸೊ ಒಂದೊಂದು ಎಕರೆಯಿಂದ ಸ್ಟಾರ್ಟ್ ಮಾಡಿದವ್ರು ನಾವು.
ಹ್ಮ್
ಯಾಕಂದ್ರೆ ಮುಂಚೆ ತರಕಾರಿ ಬೆಳಿತಿದ್ವಿ, ಬಾವಿಯಿಂದ ನೀರು ಹಾಕ್ತಿದ್ವಿ, ಅಷ್ಟೊಂದು ನೀರಿನ ಸೌಕರ್ಯಗಳಿರಲಿಲ್ಲ.
ಹ್ಮ್
ಇವತ್ತಿನ ದಿವಸ ನಾವು ಬೇರೆ ರೈತರಿಗೆ ನಾವು ಮೋಟಿವೇಟ್ ಮಾಡಿ ನಮ್ಮದು ಆರ ಆರು ಎಕರೆ, ಆಮೇಲೆ ಹತ್ತು ಎಕರೆ, ಹದಿನೈದು ಎಕರೆ, ಮೂವತ್ತು ಎಕರೆ ಈ ರೀತಿ ಎಲ್ಲ ನಾವು ಲಾರ್ಜ್ ಸ್ಕೇಲಲ್ಲಿ ಬ್ಯಾಂಕ್ ಲೋನ್ ಎಲ್ಲ ಸಿಗ್ತಾಯಿತ್ತು.
ಹ್ಮ್ ಹ್ಮ್
ಕೆನರಾ ಅಗ್ರೋ ಹೈಟೆಕ್ ಬ್ರ್ಯಾಂಚ್ ನಮಗೆಲ್ಲ ಹೆಲ್ಪ್ ಮಾಡಿದರು.
ಹ್ಮ್
ಸೊ ನಾವು ಲಾರ್ಜ್ ಸ್ಕೇಲಲ್ಲಿ ಬೆಳಿಲಿಕ್ಕೆ ಚಾಲೂ ಮಾಡಿ ಅದರಿಂದ ಲಾಭ ಕಂಡೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಹೆಚ್ಚಿನ ಜಮೀನುಗಳನ್ನು ಖರೀದಿ ಮಾಡಿದ್ದೀವಿ, ಡೆವಲಪ್ಮೆಂಟ್ಗಳು ಅದು.
ಹ್ಮ್ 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 ಹ್ಮ್
ಸೊ ಇವತ್ತಿನ ದಿವಸ ನಮಗೆ ಎಲ್ಲ ಸೌಕರ್ಯಗಳು ಬರ್ತಾಯಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಮನೆ ಅನ್ರಿ, ವೆಹಿಕಲ್ಗಳನ್ರಿ, ರೋಡ್ಸ್ ಅನ್ರಿ, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಸ್ ಆಗಲಿ.
ಹ್ಮ್ ಹ್ಮ್
ಸೊ ಜನ ಅದನ್ನು ನಮ್ಮ ಹತ್ರ ಬಂದು ಎನ್ಕ್ವೈರಿ ಮಾಡ್ತಾಯಿದ್ರು, ಕೇಳ್ತಾಯಿದ್ರು.
ಹ್ಮ್
ಸೊ ಅವರಿಗೂ ನಾವು ನಮ್ಮ ನಾಲೆಜನ್ನು ಕೊಟ್ಟು ಅವ್ರಿಗೇನು ಸಹಾಯ ಮಾಡ್ಲಿಕ್ಕೆ ಸಾಧ್ಯತೆ ಎಲ್ಲ ಮಾಡಿ.
ಹ್ಮ್ ಹ್ಮ್ ಹ್ಮ್
ಸೊ ಇವತ್ತಿನ ದಿವಸ ನಮ್ಮೂರಲ್ಲಿ ಸಾಧಾರಣ ಎರಡು ಸಾವಿರ ಎಕರೆಯಷ್ಟು ದ್ರಾಕ್ಷಿ
ಓಹೋ ಹೋ
ಬೆಳೆಯೋರಿದ್ದಾರೆ ಟೋಟಲ್ ಆಲ್ ಟುಗೆದರ್.
ಹ್ಮ್ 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 ಅಂದ್ರೆ ಯಾರೇ ದ್ರಾಕ್ಷಿ ಬೆಳೆ ಬಗ್ಗೆ ಕುರಿತು ನಾವು ಕಲಿಬೇಕು, ನಾವು ಮಾಡ್ಬೇಕಂದ್ರೆ ಅವ್ರಿಗೆ ಸಂಪೂರ್ಣ ಮಾಹಿತಿ ಕೊಡ್ತೀರಿ ನೀವು.
ಹೌದೌದು
ಸರ್, ಈಗ ಈ ದ್ರಾಕ್ಷಿ ಬೆಳೆಗಾರರಿಗೆ ಆ, ಸರ್ಕಾರದಿಂದ ಏನೇನು ಸೌಲಭ್ಯಗಳು ಬರ್ತಾವೆ?
ಸರ್. ಈಗ ನಾವು ಟೋಟಲ್ ಒಂದು ಪ್ಲಾಂಟೇಷನ್ ಮಾಡ್ಬೇಕಂತಂದರೆ
ಹ್ಮ್
ಸರ್ಕಾರದಿಂದ ಮುಂಚೆ ಎಲ್ಲ ಅರವತ್ತು ಸಾವಿರ ತನಕ ಸಬ್ಸಿಡಿಗಳು ಸಿಗ್ತಾಯಿದ್ದು, ಡ್ರಿಪ್ ಮೇಲೆ ಸಿಗ್ತಾಯಿತ್ತು.
ಹ್ಮ್ ಹ್ಮ್
ಸೊ ಈಗೆಲ್ಲ ಮತ್ತೆ ಇನ್ಕ್ರೀಸ್ ಆಗಿದೆ.
ಈ ಈ ಬೇಲಿ ಹಾಕ್ತಿರಲ್ಲ, ಅದ್ರ ಮ್ಯಾಗ ಏನಾದ್ರು ಸಿಗ್ತಾವ ಕಂಬಗಳು?
ಬೇಲಿ ನಮ್ಮಲ್ಲಿ ಅದೇ ಸರ್, ಈಗ ಕಂಬಗಳು ಬರುತ್ತೆ, ತಂತಿ ಬರುತ್ತೆ, ಆ್ಯಂಗಲ್ಗಳು ಬರ್ತವೆ, ಡ್ರಿಪ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಟೋಟಲ್ ಈಗ ನಾವು ಜೆ ಸಿ ಬಿಯಿಂದ ಟ್ರೆಂಚ್ ಹೊಡೆದಿರ್ತೀವಿ,
ಟೋಟಲಿ ಕ್ರಾಪ್ ಲೋನ್ ಅಂತೇಳಿ ಕೊಡ್ತಾರೆ ಸರ್.
ಹ್ಮ್
ಮಣ್ಣು ಹಾಕಿರ್ತೀವಿ. ಟೋಟಲ್ ಟೋಟಲ್ ಪ್ಯಾಕೇಜಿಗೋಸ್ಕರ ಒಂದು ಅಮೌಂಟ್ ಸಿಗುತ್ತೆ ಗೌರ್ಮೆಂಟಿಂದ.
ಹ್ಮ್ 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 ಎಲ್ಲಿ ಅದನ್ನ ಪಡಿಬೇಕಂದ್ರೆ?
ಸೊ ಎನ್ ಎಚ್ ಎಮ್ಮಿಂದ ಸಿಗುತ್ತೆ, ಖಾದಿ ಆ್ಯಂಡ್ ವಿಲೇಜ್ ಇಂಡಸ್ಟ್ರೀಸಿಂದ ಸಿಗ್ತಾಯಿತ್ತು.
ಹಾಂ ಹ್ಮ್
ಸೊ ಈಗ ನಮ್ಮ state government, central government, so ಎಲ್ಲನೂ ನಮ್ಗೆ ಸಹಾಯಗಳು ಸಿಗ್ತಾ ಇರ್ತವೆ ಟೈಮ್ ಟು ಟೈಮ್.
ಹ್ಮ್ ಮತ್ತೀಗ ಈ ದ್ರಾಕ್ಷಿ ಆ, ಬೆಳೆದಾದ್ಮ್ಯಾಗ ಅದನ್ನ ಪ್ರೊಸೆಸಿಂಗ್ ಎಲ್ಲ ಮಾಡಿ ಮನುಕ್ ಮಾಡ್ತೀನಿ ಅಂತ ಹೇಳಿದ್ರಿ. ಈ ಮನುಕು ಮಾಡಿ ಮಾರೋದ್ರಿಂದ ಜಾಸ್ತಿ ರೈತರಿಗೆ ಲಾಭ ಆಗ್ತದೋ ಅಥವಾ ದ್ರಾಕ್ಷಿನ ಡೈರೆಕ್ಟಾಗಿ ಮಾರ್ಕೆಟಿಗೆ ಮಾರೋದ್ರಿಂದ ಲಾಭ ಜಾಸ್ತಿ ಆಗ್ತದೋ?
ಸರ್, ಇದು ಇಲ್ಲೇನಾಗಿದೆ, ನಮ್ಮಲ್ಲಿ ಬಿಜಾಪುರ ಜಿಲ್ಲೆದು ಕ್ಲೈಮೆಟಿಕ್ ಕಂಡೀಷನ್ ತುಂಬ ಚೆನ್ನಾಗಿದೆ.
ಹ್ಮ್
ಇಲ್ಲಿ ನಮಗೆ ಡ್ರೈ ಗ್ರೇಪ್ಸಿಗೆ ಒಳ್ಳೆ ಸೂಟೇಬಲ್ ಕ್ಲೈಮೇಟ್ ಇದೆ.
ಹ್ಮ್
ಈಗ ಮಹಾರಾಷ್ಟ್ರ, ನಾಸಿಕ್ ಆ ಏರಿಯಾದಲ್ಲೆಲ್ಲ ಏನಾಗಿದೆ, ಹ್ಯುಮಿಡಿಟಿ ಮತ್ತು ಸ್ವಲ್ಪ ಇದು ಎಲ್ಲ ಹೆಚ್ಚಿಗೆ
ಹ್ಮ್ ಹ್ಮ್
ಅವರಲ್ಲಿ ಹೊರಗೆ ಹೋಗ್ಬೇಕಾಗತ್ತೆ ರೀ ಮನುಕ್ ಮಾಡ್ಲಾಕ.
ಅವ್ರದ್ದು.
ಹ್ಮ್
ನಮ್ಮಲ್ಲಿ ಜಾಗದ ಮ್ಯಾಗ ಆಗತೈತೆ ರೀ, ಅದೇ ಒಂದು ಸವಲತ್ತು ರೀ.
ನಮ್ಮ ಡ್ರೈ ವೆದರ್ ಇರೋದ್ರಿಂದ, ಟೆಂಪ್ರೇಚರ್ ಹೆಚ್ಚಿಗೆ ಇರೋದ್ರಿಂದ ಇಲ್ಲಿ ಒಳ್ಳೆ ಕ್ವಾಲಿಟಿ ಮನುಗಳು ತಯಾರಾಗ್ತವೆ.
ಹ್ಮ್ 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 ಉಷ್ಣವಲಯ ಆಗಿರೋದ್ರಿಂದ.
ಹೌದು, ನಿಮಗೆ ಮುಧೋಳು, ಜಮಖಂಡಿ ಅವರೆಲ್ಲ ಕೂಡ ಇಲ್ಲೇ ಬಂದು ಒಣಗಿಸ್ತಾ ಇದ್ರು.
ಹ್ಮ್ ಮನುಕ್ ಮಾಡ್ಕೊಂಡು ಹೋಗ್ತಾರೆ.
ಸಾಂಗ್ಲಿಯವರು ಕೂಡ ಬಂದು ಇಲ್ಲೇ ಒಣಗಿಸ್ತಾ ಇದ್ರು.
ಹ್ಮ್
ನಮ್ಮ food processing industrial park Bijapur Chowki ಹತ್ರ ಏನಾಗಿತ್ತು, ಅದು ಇದೇ ಉದ್ದೇಶಕ್ಕೋಸ್ಕರನೇ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಬಟ್ ಅಲ್ಲಿ ರೇಟ್ ಡಿಫ್ರೆನ್ಸ್ ಆಗಿರೋದ್ರಿಂದ ರೈತರ ಹತ್ರನೇ ಜಮೀನುಗಳನ್ನು ತೊಗೊಂಡು ಸುಮಾರು ಒಂದು ಐದುನೂರು ಶೆಡ್ಗಳು ಆಗಿದ್ದು.
ಹ್ಮ್
ಸೊ ಜನ ಅಲ್ಲಿ ತಂದು ಒಣಗಿಸ್ಕೊಂಡು ಹೋಗ್ತಿದ್ರು ಮುಂಚೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಭಾಳಷ್ಟು ಕೋಲ್ಡ್ ಸ್ಟೋರೇಜ್ಗಳು ಎಲ್ಲ ಇಲ್ಲೇ ಇಂಡಸ್ಟ್ರಿ ಏರಿಯಾದಲ್ಲೇ ಅವ.
ಹ್ಮ್ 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 ಹ್ಮ್
ನಮ್ಮ ಸೊಸೈಟಿ ಕೋಲ್ಡ್ ಸ್ಟೋರೇಜು ಕೂಡ ಇದೆ.
ಹ್ಮ್ ಹ್ಮ್ ಅಂದ್ರೆ ದ್ರಾಕ್ಷಿ ಬೆಳೆಗಾರರ ಸಂಘ ಅಂತ ಏನಾದ್ರು ಅದ?
ಸೊ ಅದನ್ನು ಇಡ್ತಾ ಇದ್ದೀವಿ.
ಆಯ್ತು ಸರ್.
ಹ್ಮ್ ಹ್ಮ್ ಏನು ಅದ್ರ ಬಗ್ಗೆ ಒಂದಿಷ್ಟು ಹೇಳ್ಬೋದ್ರಿ?
ಇದೆ ರೀ.
ಏನದು, ಹೆಂಗೆ ಫಾರ್ಮ್ ಆಯಿತು, ಏನು?
ಸೊ ಸೊಸೈಟಿ ಫಾರ್ಮ್ ಮಾಡಿ ಸೊಸೈಟಿಯಿಂದ ಕೋಲ್ಡ್ ಸ್ಟೋರೇಜ್ಗಳನ್ನು ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಅಲ್ಲಿ ನಮಗೆ ಒಂದು ಸ್ಟ್ಯಾಂಡರ್ಡ್ ರೇಟ್ ಇರುತ್ತೆ, ಮತ್ತು ವ್ಯಾಪಾರಕ್ಕೂ ನಮಗೆ ಬೈಯರ್ಸ್ ಎಲ್ಲ ಬಂದಾಗ ಅವರೆಲ್ಲ ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಒಳ್ಳೆ ಬೆಲೆ ಸಿಗ್ಲಿಕ್ಕೆ ಅವರು ಸಹಕಾರ ಇರುತ್ತೆ.
ಇದಕ್ಕೇನಾದ್ರು ಸರ್ಕಾರ ಕಡೆಯಿಂದ ಬೆಂಬಲ ಬೆಲೆ ಹಿಂಗೆ ಏನಾದ್ರು ಆದ್ರಿ?
ಇನ್ನೂವರೆಗೆ ನನಗೆ ಗೊತ್ತಿದ್ದ ಪ್ರಕಾರ ಬೆಂಬಲ ಬೆಲೆಯನ್ನು
ಹ್ಮ್
ಆಗಿಲ್ಲ ಸರ್, ಇನ್ನೂ ಆಗಿಲ್ಲ ಸರ್.
ಘೋಷಣೆ ಮಾಡಿಲ್ಲ.
ಹ್ಮ್ ಹ್ಮ್
ನಿನ್ನೆ ಆನ್ಲೈನ್ದೊಳಗೆ ಮಾಡಿದ್ರಿ ಸೌದಾ, ಓಪನ್ ಸೌದಾಕ್ಕಿಂತಲೂ ಹಾರಿಸಿ ಅದು ಹಾಳು ಮಾಡ್ತಾರಂತೇಳಿ ರೈತ್ರದ್ದು.
ಹ್ಮ್
ಆನ್ಲೈನ್ ಮಾಡಿದ್ರೆ ಅದು ಏನಾಗೈತೆ ಅನ್ನೋ ಸ್ವಲ್ಪ ಅಷ್ಟು ಸಕ್ಸಸ್ ಆಗೋಲ್ದು ರೀ.
ಹ್ಮ್ ಹ್ಮ್ ಈಗ ನೀವು ಬೆಳೆ ಹಾಂ ನೀವು ಬೆಳಿತಕ್ಕಂಥ ದ್ರಾಕ್ಷಿ ಯಾವ್ದು ವೆರೈಟಿ ಅದ ರೀ?
ಓಪನ್ ಸೌದಾನೇ ಸಕ್ಸಸ್.
ಇದು ಥಾಮ್ಸನ್ ಸೀಡ್ಲೆಸ್ ಇದೆ ರೀ.
ಹ್ಮ್ ಎಷ್ಟು ವೆರೈಟಿ ಬರ್ಬೋದು ಇದ್ರಾಗ?
ಹಾಂ ಸರ್. ಥಾಮ್ಸನ್ ಅಂತೂ ಬರ್ತದೆ ರೀ,
ಸೂಪರ್ ಸೋನಾಕ ಇದೆ.
ಹ್ಮ್
ಸೂಪರ್ ಸೋನಕ ಒಂದು ಬರುತ್ತೆ ಸರ್.
ನಮ್ಮಲ್ಲಿ ಹೆಚ್ಚು ಥಾಮ್ಸನ್ ಸೀಡ್ಲೆಸ್ ಇದೆ ರೀ.
ಹ್ಮ್ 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 ಈಗ ಸರ್ ಇದು ಈಗೇನು ಇದು ಇಲ್ಲಿ ಗೊಂಚಲು ಅದಾವಲ್ಲ ದ್ರಾಕ್ಷಿ, ಯಾವ ಹಂತದಾಗ ಅದಾವ ಈಗ ಇವು?
ಇದು ಈಗ ಹಾರ್ವೆಸ್ಟಿಂಗ್ ಸ್ಟೇಜಲ್ಲಿದೆ ರೀ.
ಇವು ಕಟ ಹಾರ್ವೆಸ್ಟಿಂಗ್ ಬರ್ತದೆ ಸರ್, ಸ್ಟಾರ್ಟ್
ಹ್ಮ್ ಹ್ಮ್ ಅಂದ್ರೆ ಈಗ ಕಿತ್ತು ಮನುಕ್ ಮಾಡಕ್ ರೆಡಿ ಅದಾವ,
ರೆಡಿ ಅದ.
ರೆಡಿ ಅದ ರೀ.
ಹಿಂಗೆ ಮಾರ್ಕೆಟ್ಗೂ ಕಳಿಸ್ಬೋದು ಈಗ.
ಹಾಂ ಸರ್.
ಕಳಿಸ್ಬೋದು.
ಹ್ಮ್ ಹ್ಮ್
ಮಾರ್ಕೆಟಲ್ಲಿ ಏನಾಗುತ್ತೆ ರೀ, ಅವರು ಬೆರಿ ಸೈಜ್ ದಪ್ಪ ಕೇಳ್ತಾರೆ.
ಹ್ಮ್
ಸೊ ಏಯ್ಟೀನ್ ಎಮ್ ಎಮ್ ಆದರೂ ಬ್ರಿಕ್ಸ್ ಸೈಜ್ ಇದು ಬೇಕು, ಅದರ ಸೈಜ್.
ಹ್ಮ್
ಆಮೇಲೆ eighteen to twenty two Brix sugar contents ಬೇಕು. ಸೊ ಅದು ಮಾರ್ಕೆಟಿಗೆ ಒಂದು ರೀತಿ ಜನರು ಇಷ್ಟಪಡುವಂಥ ಇದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಏನಾಗುತ್ತೆ, ನಾವು ಮನುಗೋಸ್ಕರ ಮಾಡ್ತಾ ಇರೋದ್ರಿಂದ ನಾವು ಬೆರಿ ಸೈಜ್ ದೊಡ್ಡದು ಮಾಡ್ಲಿಕ್ಕೆ ಹೋಗೋದಿಲ್ಲ.
ಹ್ಮ್
ಅಂದರೆ ಅದಕ್ಕೆ ಜಿಬ್ರಾಲಿಕ್ ಆ್ಯಸಿಡ್ ಟ್ರೀಟ್ಮೆಂಟ್ ಎಲ್ಲ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಮಾಡದೇ ಇರೋದ್ರಿಂದ ಇದು ನ್ಯಾಚುರಲ್ ಆಗಿ ಬೆಳೆದಿರುವಂಥ ಬಂಚುಗಳು.
ಹ್ಮ್
ಇದರಲ್ಲಿ ಪಲ್ಪು ಮತ್ತು ಶುಗರ್ ತುಂಬ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ಸೊ ಡ್ರೈ ಮಾಡಿದಾಗ ಅದರ ವೇಟ್ ಬರುತ್ತೆ.
ಹ್ಮ್ ಹ್ಮ್
ಕನ್ವರ್ಷನ್ ರೇಷಿಯೋ ಏನಿದೆಯಲ್ಲ, ಮೂರುವರೆ ಕೆ ಜಿಗೆಲ್ಲ ಒಂದೊಂದು ಕೆ ಜಿ ನಾವು ಡ್ರೈ grapes ಬೆಳಿಬೋದು ಈ ರೀತಿ ಮೆಥಡಲ್ಲಿ.
ಓಹೋ ಹೋ ಹ್ಞೂ ಹ್ಞೂ ತುಂಬ ಸಂತೋಷ. ಏನು ಕಾಶಿನಾಥ್ ಖಾಡೆ ಅವರೇ, ರಮೇಶ್ ಖಾಡೆ ಅವರೇ, ಇಷ್ಟೊತ್ತು ಏನು ಈ ದ್ರಾಕ್ಷಿಯನ್ನು ಭೂಮಿಯಿಂದ ಏನು ಭೂಮಿಗೆ ಬೀಜ ಹಾಕಿ ಸಸಿ ನಟ್ಟು ಈ ಥರ ಇಲ್ಲಿವರೆಗೂ ಬೆಳೆತನ ಇಷ್ಟು ಏನು ಗೊಂಚಲು ಬಿಡೋವರೆಗೂ ಏನು ಪ್ರೊಸೆಸ್ ಐತಲ್ಲ, ಅದನ್ನು ತುಂಬ ಚೆನ್ನಾಗಿ ತುಂಬ ವೈಜ್ಞಾನಿಕವಾಗಿ ನಮ್ಮ ರೈತರಿಗೆ ಸಾಮಾನ್ಯರಿಗೆ ಅರ್ಥವಾಗೋ ರೀತಿಯಲ್ಲಿ ವಿವರಿಸಿದ್ರಿ. ಇನ್ನು ನಿಮ್ಮದು ಮಣುಕ್ ಶೆಡ್ ಕೂಡ ಐತೆ ಅಂತೇಳಿ ನಾವು ಕೇಳಿವಿ.
ಹೌದು ಸರ್.
ಇನ್ನು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಸಂಪೂರ್ಣ ಈ ಮಣುಕ್ ಶೆಡ್ ಬಗ್ಗೆ ಅಥವಾ ಮನುಕ್ ಏನು ಪ್ರೊಸೆಸಿಂಗ್ ಹೆಂಗೆ ಆಗ್ತದ, ಈ ದ್ರಾಕ್ಷಿ ಇರೋದನ್ನ ಮನುಕಾಗಿ ಹೆಂಗೆ ಕನ್ವರ್ಟ್ ಮಾಡ್ತಾರ ಅನ್ನೋದ್ರ ಬಗ್ಗೆ ಮಾತಾಡ್ಸೋಣ. ಇನ್ನು ಇಲ್ಲಿವರೆಗೂ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರಲ್ಲ ನಿಮ್ಮಿಬ್ಬರಿಗೆ ತುಂಬ ಧನ್ಯವಾದಗಳು.
ತುಂಬ ಧನ್ಯವಾದ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರ ಸರ್.